ಮಾಘಮಾಸ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ ಒಂಬತ್ತು. ವಸಿಷ್ಠರು ದಿಲೀಪ ಮಹಾರಾಜನಿಗೆ ಮಾಘಸ್ನಾನ ಮಹಿಮಾ ಬಲದಿಂದ ಮೃತಕನ್ಯೆಯರು ಪುನರ್ಜನ್ಮ ಪಡೆದ ಬಗೆ ವಿವರಿಸಿದರು. ಇದನ್ನು ಕೇಳಿದ ದಿಲೀಪ ಮಹಾರಾಜನು ತನ್ನ ಸಂಶಯಗಳನ್ನು ಬಗೆಹರಿಸಿಕೊಳ್ಳಲಪೇಕ್ಷಿಸಿ ಗುರುಗಳನ್ನು ಹೀಗೆ ಪ್ರಶ್ನಿಸಿದನು. ಹೇ ಮಹರ್ಷಿ, ಈ ಭೂಮಿಗೂ ಯಮಲೋಕಕ್ಕೂ ಇರುವ ದೂರವೆಷ್ಟು? ಮೃತರಾದ ಆ ಮೂವರು ಕನ್ಯೆಯರ ಪ್ರಾಣಗಳು ಎಷ್ಟು ಸಮಯದಲ್ಲಿ ಮರಳಿ ಬಂದವು ಎಂದು ಕೇಳಿದನು. ಮಹಾರಾಜನ ಪ್ರಶ್ನೆಗೆ ವಸಿಷ್ಠರು, ರಾಜನ್, ಎಲ್ಲರೂ ತಿಳಿಯಬೇಕಾದ ಪ್ರಶ್ನೆಯನ್ನು ಕೇಳಿರುವೆ. ಶ್ರದ್ಧೆಯಿಂದ ನಾನು ಹೇಳುವುದನ್ನು ಆಸಕ್ತಿಯಿಂದ ಕೇಳುವವನಾಗು. ಭಕ್ತಿಗೆ ಸಮಾನವಾದ, ಸುಲಭವಾದ ಹಾಗೂ ಶಕ್ತಿಶಾಲಿಯಾದ ಮೋಕ್ಷ ಮಾರ್ಗವು ಬೇರೆ ಯಾವುದೂ ಇಲ್ಲ. ಮೃತರಾಗಿದ್ದ ಆ ಮೂವರು ಕನ್ಯೆಯರು ಪುಣ್ಯವತಿಯರಾಗಿದ್ದರು. ಅವರು ಮಾಘ ಮಾಸದಲ್ಲಿ ಮಾಡಿದ ಸ್ನಾನದ ಪುಣ್ಯ ಫಲದಿಂದ ಅವರಿಗೆ ಪುನರ್ಜನ್ಮ ಬಂದಿತು. ಈ ಸಂದರ್ಭದಲ್ಲಿ ನಿನಗೊಂದು ವೃತ್ತಾಂತ ನಿರೂಪಿಸುತ್ತೇನೆ, ಕೇಳು ಎಂದು ಹೇಳಿದರು. ಪುಷ್ಕರನೆಂಬ ಬ್ರಾಹ್ಮಣನು ಈ ಕನ್ಯೆಯರ ಕಾರಣದಿಂದಲೇ ಯಮದೂತರೊಡನೆ ಪರಲೋಕಕ್ಕೆ ತೆರಳಿ ಭೂಮಿಗೆ ವಾಪಸ್ಸಾಗಿದ್ದನು. ಈ ಸಂಗತಿಯು ಬಹಳ ವಿಚಿತ್ರವಾಗಿದೆ. ಪುಷ್ಕರನು ಒಬ್ಬ ಜ್ಞಾನಿಯೂ ಪಂಡಿತನೂ ಆಗಿದ್ದನು. ಆತನಿಗೆ ಸಕಲ ಜೀವಿಗಳಲ್ಲಿಯೂ ಕರುಣೆಯಿತ್ತು. ಪರೋಪಕಾರವೇ ಅವನ ಪರಮಧ್ಯೇಯವೆನಿಸಿತ್ತು. ಆತನು ಶ್ರೀಹರಿಯ ಪರಮ ಭಕ್ತನಾಗಿದ್ದೇ ಮಾಘಸ್ನಾನ, ಜಪ, ತಪ, ದೇವತಾರ್ಚನೆ, ಪರೋಪಕಾರ, ದಾನಗಳಲ್ಲಿ ಸದಾ ನಿರತನಾಗಿ ಭಗವಂತನ ದಿವ್ಯ ನಾಮಸ್ಮರಣೆ ಮಾಡುತ್ತಿದ್ದ ಪುಣ್ಯಜೀವಿಯೂ ಪರೋಪಕಾರಿಯೂ ಸಾತ್ವಿಕನೂ ಆಗಿದ್ದನು. ಒಂದು ಬಾರಿ ಯಮಧರ್ಮನು ತನ್ನ ಭಟರಿಗೆ ಪುಷ್ಕರನ ಪ್ರಾಣಗಳನ್ನು ಎಳೆತರುವಂತೆ ಆಜ್ಞಾಪಿಸಿದನು. ಕೂಡಲೇ ಯಮದೂತರು ಪುಷ್ಕರನ ಪ್ರಾಣಗಳನ್ನು ಎಳೆದು ಯಮನಿಗೆ ಒಪ್ಪಿಸಿಬಿಟ್ಟರು. ಅದೇ ಸಮಯದಲ್ಲಿ ಯಮಧರ್ಮನು ಚಿತ್ರಗುಪ್ತನೊಡನೆ ಧರ್ಮಸೂಕ್ಷ್ಮಗಳ ಬಗ್ಗೆ ದೀರ್ಘಾಲೋಚನೆಯಲ್ಲಿ ಮಗ್ನನಾಗಿದ್ದನು. ಪುಷ್ಕರನ ಜೀವವು ಬ್ರಹ್ಮ ತೇಜಸ್ಸಿನಿಂದ ಪ್ರಕಾಶಿಸುತ್ತಿತ್ತು. ಇದರಿಂದ ಲೋಕಭಯಂಕರನಾದ ಯಮನಿಗೆ ಭಯವಾಯಿತು. ತಕ್ಷಣ ಪುಷ್ಕರನನ್ನು ತನ್ನ ಪಕ್ಕದಲ್ಲಿ ಆಸೀನನಾಗುವಂತೆ ಪ್ರಾರ್ಥಿಸಿದನು. ಯಮನಿಗೆ ತನ್ನ ಭಟರ ಮೇಲೆ ಅಸಾಧ್ಯವಾದ ಕೋಪ ಬಂದಿತು. ಪುಷ್ಕರನೆಂಬ ಹೆಸರಿನ ಜೀವಿಯನ್ನು ಎಳೆದು ತನ್ನಿ ಎಂದರೆ ಆ ಈ ತಪ ತಪಸ್ವಿ ಹಾಗೂ ಜ್ಞಾನಿಯನ್ನು ನನ್ನ ದೂತರ ಅಜ್ಞಾನದಿಂದ ಎಳೆತಂದರಲ್ಲ ಎಂಬುದೇ ಆತನ ಕೋಪಕ್ಕೆ ಕಾರಣವಾಗಿತ್ತು. ಯಮನ ಗರ್ಜನೆಗೆ ಭಟರು ಹೆದರಿ ತನ್ನ ತಮ್ಮ ತಪ್ಪನ್ನರಿತು ಕಂಗಾಲಾದರು. ಯಮಧರ್ಮನು ಪುಷ್ಕರನಿಗೆ ನಮಸ್ಕರಿಸಿ ತನ್ನ ತಪ್ಪನ್ನು ಮನ್ನಿಸಬೇಕೆಂದು ಪ್ರಾರ್ಥಿಸಿದನು. ನೀವು ಭೂಲೋಕಕ್ಕೆ ಹೋಗಬಹುದು ಎಂದು ವಿನಂತಿಸಿದನು. ಈ ಆಗ ಪುಷ್ಕರನು, ಯಮಧರ್ಮನೇ, ಹೇಗೂ ಈ ಯಮಲೋಕಕ್ಕೆ ಬಂದಿರುವೆ, ಇದನ್ನು ನೋಡಿಯೇ ಹೋಗುತ್ತೇನೆ ಎಂದು ಹೇಳಿ ಯಮನ ಅನುಮತಿ ಪಡೆದು ಯಮಲೋಕವನ್ನು ಸಂದರ್ಶಿಸಿದನು. ಆತನು ಒಂದೊಂದು ಬಗೆಯ ನರಕದಲ್ಲಿ ಪಾಪಿಗಳು ಬೇರೆ ಬೇರೆ ರೀತಿಯ ಶಿಕ್ಷೆಗಳನ್ನು ಅನುಭವಿಸುತ್ತಿರುವುದನ್ನು ಕಣ್ಣಾರೆ ಕಂಡನು. ಈ ಘೋರ ದೃಶ್ಯವನ್ನು ನೋಡಿ ಕ್ಷಣಕಾಲ ಭಯವೂ ಆಯಿತು. ಆಗ ಆತನು ಶ್ರೀಹರಿಯ ದಿವ್ಯ ನಾಮಸ್ಮರಣೆಯನ್ನು ಮಾಡಿ ಧೈರ್ಯ ಪಡೆದನು. ಹೀಗೆ ಯಮಲೋಕದ ನಾನಾ ಕಠಿಣ ಶಿಕ್ಷೆಗಳನ್ನು ಕಣ್ಣಾರೆ ಕಂಡ ಆತನು ಭೂಲೋಕಕ್ಕೆ ಆಗಮಿಸಿದನು. ಶ್ರೀರಾಮನು ರಾಜ್ಯ ಆಳುತ್ತಿದ್ದಾಗ ಮೃತ ಬಾಲಕನನ್ನು ಬದುಕಿಸಿದನು. ಶ್ರೀಕೃಷ್ಣನು ತನ್ನ ಗುರು ಸಾಂದೀಪಗಳ ನಿಗಳ ಪುತ್ರನನ್ನು ಬದುಕಿಸಿದನು. ಹೀಗೆ ಅನೇಕ ಮಹಾತ್ಮರು ಹಿಂದೆ ಯಮಲೋಕಕ್ಕೆ ಹೋಗಿ ವಾಪಸ್ಸಾಗಿದ್ದಾರೆ. ಇದು ಮಹಾತ್ಮರಿಗೆ, ದೈವಾಂಶ ಸಂಭೂತರಿಗೆ ಮಾತ್ರ ಸಾಧ್ಯವಾಗುತ್ತದೆ ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಒಂಬತ್ತನೇ ಅಧ್ಯಾಯ ಸಂಪೂರ್ಣವಾಯಿತು.